ನಮಸ್ತೆ, welcome back to Nidithra Collections. ನೀವು ಮನೆಯ ಕೆಲಸದಲ್ಲಿ ಬ್ಯುಸಿಯಾಗಿದ್ರು ಮನಸ್ಸಿನೊಳಗೆ ಒಂದು ಕನಸಿದೆ ಅಲ್ವಾ, ನನ್ನದೇ ಆದ ಬಿಸ್ನೆಸ್ ಮಾಡಬೇಕು ಅಂತ. ಇಂದಿನ ವಿಡಿಯೋ ನಿಮ್ಮಂತ ಧೈರ್ಯಶಾಲಿ ಮಹಿಳೆಯರಿಗೆ ಮನೆಯಿಂದಲೇ ಪ್ರಾರಂಭಿಸಬಹುದಾದ ಟಾಪ್ 10 ಬಿಸ್ನೆಸ್ ಐಡಿಯಾಗಳು. ಇನ್ವೆಸ್ಟ್ಮೆಂಟ್ ಕಡಿಮೆ, ಪ್ರಾಫಿಟ್ ಹೆಚ್ಚು. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದು home made beauty products, aloe vera, turmeric face pack, lip balm, soap. ನಿಮ್ಮದೇ ಆದಂತಹ ಓನ್ ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಿ ಇನ್ಸ್ಟಾಗ್ರಾಮ್ ಅಥವಾ ಮೀಶೋನಲ್ಲಿ ಮಾರಾಟ ಮಾಡಿ ಹಣನ ಸಂಪಾದನೆ ಮಾಡಬಹುದು. ಎರಡನೇದು ಹೋಮ್ ಬೇಕರಿ ಅಥವಾ cake business. Cup cakes, cookies or snacks ಮನೆಯ ಕಿಚನ್ ನಿಂದಲೇ ಪ್ರಾರಂಭಿಸಿ ವಾಟ್ಸ್ಆಪ್ ಆರ್ಡರ್ ಅಥವಾ ಲೋಕಲ್ ಅಲ್ಲಿ ಸೇಲ್ ಮಾಡಿ ಅಮೌಂಟ್ ನ ಸಂಪಾದನೆ ಮಾಡಬಹುದು. ಮೂರನೇದು Tailoring ಅಂಡ್ ಬೋಟಿಕ್. ಇದೊಂದು ಟ್ರೆಂಡಿಂಗ್ ಬಿಸ್ನೆಸ್ ಅಂದ್ರೆ ತಪ್ಪಾಗಲ್ಲ. Traditional dress design, blouse stitching, kids frock ಈ ತರ ಸ್ಟಿಚಿಂಗ್ ಮಾಡಿ ಮನಿನ ಅರ್ನ್ ಮಾಡಬಹುದು. ನಾಲ್ಕನೇದು ಬ್ಯೂಟಿ ಪಾರ್ಲರ್ ಅಥವಾ ನೇಲ್ ಆರ್ಟ್ ಸ್ಟುಡಿಯೋ. ಮನೆಯಲ್ಲೇ ಚಿಕ್ಕ ಪಾರ್ಲರ್ ಸೆಟಪ್ ಮಾಡಿ ಫೇಶಿಯಲ್, ಹೇರ್ ಕಟ್, ಮೆಹಂದಿ ಮತ್ತು ಮೇಕಪ್ಗಳನ್ನ ಮಾಡಿ ಅಮೌಂಟ್ ನ ಅರ್ನ್ ಮಾಡಬಹುದು. ಐದನೇದು YouTube ಚಾನಲ್ ಅಥವಾ ಕಂಟೆಂಟ್ ಕ್ರಿಯೇಷನ್. ಕುಕಿಂಗ್, ರೆಮಿಡೀಸ್ ಅಥವಾ ಕಿಡ್ಸ್ ಲರ್ನಿಂಗ್ ವಿಡಿಯೋ ಮಾಡಿ ನಿಮಗೆ ಯಾವುದು ಕಂಫರ್ಟಬಲ್ ಇದೆಯೋ ಆ ತರ ವಿಡಿಯೋಸ್ ನ ಮಾಡಿ ಹ್ಯಾಡ್ಸ್ ಅಥವಾ ಸ್ಪಾನ್ಸರ್ಶಿಪ್ ಮೂಲಕ ಪ್ರಾಫಿಟ್ ಮಾಡಬಹುದು. ಆರನೇದು ಆನ್ಲೈನ್ ಟ್ಯುಟೋರಿಯಲ್. ನಿಮ್ಗೆ ಏನಾದರೂ Teaching ಫೀಲ್ಡ್ ಅಲ್ಲಿ ಇಷ್ಟ ಇದೆ ಅಂತಂದ್ರೆ ಇಂಗ್ಲಿಷ್, ಮ್ಯಾಥ್ಸ್, ಕನ್ನಡ ಅಥವಾ ಸ್ಪೋಕನ್ ಇಂಗ್ಲಿಷ್ ಕ್ಲಾಸಸ್ ನ ಮಾಡಿ ಅಮೌಂಟ್ ನ ಸಂಪಾದನೆ ಮಾಡಬಹುದು. ಏಳನೇದು ಗಿಫ್ಟ್ ಹ್ಯಾಂಪರ್ ಅಥವಾ ಹೋಮ್ ಡೆಕೋರ್ ಬಿಸ್ನೆಸ್. ಇದು ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ. ಯಾಕೆಂದ್ರೆ ಬರ್ತ್ಡೇ, ವೆಡ್ಡಿಂಗ್, ಫೆಸ್ಟಿವಲ್ಸ್ ಅವ್ರಿಗೆ ಇಷ್ಟ ಬಂದ ಹಾಗೆ ಗಿಫ್ಟ್ ಗಳನ್ನ ಕಸ್ಟಮೈಸ್ ಮಾಡಿಸ್ಕೊಳ್ತಾರೆ. ಅದರಲ್ಲೂ ಹೋಮ್ ಡೆಕೋರ್ ಐಟಮ್ಸ್ ತುಂಬಾನೇ ಸೇಲ್ ಆಗುತ್ತೆ. ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಪ್ರಮೋಟ್ ಮಾಡಿದ್ರೆ ಆನ್ಲೈನ್ ಅಲ್ಲೂ ಕೂಡ ಆರ್ಡರ್ ಸಿಗುತ್ತೆ. ಮನೆಯಿಂದನೇ ಮಾಡಬಹುದಾದಂತಹ ಒಂದೊಳ್ಳೆ ಬಿಸ್ನೆಸ್. ಎಂಟನೇದು ಕ್ಯಾಂಡಲ್ ಅಥವಾ ಸೋಪ್ ಮೇಕಿಂಗ್. ಇದು low cost high demand business. ಈ ಕ್ಯಾಂಡಲ್ಸ್ ಅಥವಾ ನ್ಯಾಚುರಲ್ ಸೋಪ್ಗಳನ್ನ ಪ್ರಿಪೇರ್ ಮಾಡಿ ಆನ್ಲೈನ್ ಅಥವಾ ಆಫ್ಲೈನ್ ಎರಡರಲ್ಲೂ ಸೇಲ್ ಮಾಡಿ ಇನ್ಕಮ್ ನ ಪಡಿಬಹುದು. ಒಂಬತ್ತನೇದು affiliate ಮಾರ್ಕೆಟಿಂಗ್. ಅಮೆಜಾನ್ ಅಥವಾ ಫ್ಲಿಪ್ಕಾರ್ಟ್ ಐಟಮ್ಸ್ ಗಳನ್ನ ಪ್ರಮೋಟ್ ಮಾಡಿ ಕಮಿಷನ್ ಮೂಲಕ ಇನ್ಕಮ್ ನ ಪಡಿಬಹುದು. 10ನೇದು ಯೋಗ ಅಥವಾ ಫಿಟ್ನೆಸ್ ಕ್ಲಾಸಸ್. ಇದು ಹೆಲ್ತ್ಗೂ ಒಳ್ಳೇದು, ಇನ್ಕಮ್ ಜಾಸ್ತಿ. ಮಹಿಳೆಯರಿಗೆ ಅಥವಾ ಮಕ್ಕಳಿಗೆ ಆನ್ಲೈನ್ ಫಿಟ್ನೆಸ್ ಯೋಗ ಕ್ಲಾಸಸ್ ನ ಮಾಡಿ ಇನ್ಕಮ್ ಪಡಿಬಹುದು. ಮಹಿಳೆಯರು ಬಿಸ್ನೆಸ್ ಮಾಡಕ್ಕೆ ದೊಡ್ಡ ಆಫೀಸ್ ಬೇಕಾಗಿಲ್ಲ. ಕನಸು, ಧೈರ್ಯ ಮತ್ತು ಕನ್ಸಿಸ್ಟೆನ್ಸಿ ಇದ್ರೆ ಸಕ್ಸಸ್ ಖಂಡಿತವಾಗ್ಲೂ ಸಿಗುತ್ತೆ. ನಿಮಗೆ ಇದರಲ್ಲಿ ಯಾವ ಐಡಿಯಾ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನ್ಸಿದ್ರೆ ಲೈಕ್ ಮಾಡಿ. ಮತ್ತಷ್ಟು ಬಿಸ್ನೆಸ್ ಟಿಪ್ಸ್ ಮತ್ತು ಕಲೆಕ್ಷನ್ಸ್ ವಿಡಿಯೋ ನೋಡಬೇಕು ಅಂದ್ರೆ ನಿಧಿತ್ರಾ ಕಲೆಕ್ಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.